Bangladesh ಮತ್ತೊಮ್ಮೆ ನಿರ್ಣಾಯಕ ರಾಜಕೀಯ ಘಟ್ಟದಲ್ಲಿದೆ. Tarique Rahman ಅವರ ನಾಯಕತ್ವದಲ್ಲಿ ಬಾಂಗ್ಲಾದೇಶ ರಾಷ್ಟ್ರೀಯತಾವಾದಿ ಪಕ್ಷ ಸಾಧಿಸಿದ ಭರ್ಜರಿ ಜಯ ದೇಶದ ರಾಜಕೀಯ ದಿಕ್ಕನ್ನೇ ಬದಲಾಯಿಸುವಂತಾಗಿದೆ. ಢಾಕಾದ ರಾಜಕೀಯ ವಾತಾವರಣದಲ್ಲಿ ಹೊಸ ಚೈತನ್ಯ ಮೂಡಿದ್ರೆ ಈ ಜಯದ ಹಿಂದೆ ಅಡಗಿರುವ ಕಾರ್ಯತಂತ್ರಗಳು ವಿಶೇಷವಾಗಿ ಗಮನ ಸೆಳೆಯುತ್ತಿವೆ. ವಿಶೇಷವಾಗಿ ಈ ಬಾರಿ ಬಿಎನ್ಪಿ ಅನುಸರಿಸಿದ ಪ್ರಚಾರ ಮಾದರಿಯಲ್ಲಿ ಭಾರತೀಯ ರಾಜಕೀಯದ ಸ್ಪಷ್ಟ ಛಾಯೆ ಕಾಣಿಸಿಕೊಂಡಿದೆ ಎಂಬುದು ರಾಜಕೀಯ ವಲಯದ ಚರ್ಚೆಗೆ ಕಾರಣವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Narendra Modi ಪ್ರಾರಂಭಿಸಿದ Narendra Modi ಅವರ ಚಾಯ್ ಪೇ ಚರ್ಚಾ ಅಭಿಯಾನದ ಭಾರತದಲ್ಲಿ ಭಾರೀ ಜನಪ್ರಿಯ ಪಡೆದಿತ್ತು. ಸಾಮಾನ್ಯ ಚಹಾ ಅಂಗಡಿಗಳಲ್ಲಿ ಜನರೊಂದಿಗೆ ನೇರವಾಗಿ ಸಂವಾದ ನಡೆಸುವ ಮೂಲಕ ಮೋದಿ ಅವರು ತಮ್ಮನ್ನ ತಳಮಟ್ಟದ ನಾಯಕನನ್ನಾಗಿ ಬಿಂಬಿಸಿದರು. ಇದೇ ಮಾದರಿಯಲ್ಲಿ ಬಿಎನ್ಪಿ ಚಾಯರ್ ಅಡ್ಡಾ ಎಂಬ ಹೆಸರಿನಲ್ಲಿ ಸ್ಥಳೀಯ ಸನ್ನಿವೇಶಕ್ಕೆ ಹೊಂದಿಕೊಂಡಿತ್ತು. ದೇಶದಾದ್ಯಂತ ಅನೌಪಚಾರಿಕ ಚಹಾಕೂಟಗಳಲ್ಲಿ ಆಯೋಜಿಸಿ ಯುವಕರು ಮತ್ತು ಮೊದಲ ಬಾರಿ ಮತದಾರರಾಗಿರುವ ಲಕ್ಷಾಂತರ ಜನರೊಂದಿಗೆ ನೇರ ಸಂಪರ್ಕ ಸಾಧಿಸಲಾಯಿತು. ಈ ಪರಿಕಲ್ಪನೆಯನ್ನ ರೂಪಿಸಿದವರು ತಾರಿಕ್ ಅವರ ಪುತ್ರಿ ಜೈಮಾ ರೆಹಮಾನ್ ಎಂಬುದು ಪಕ್ಷದ ಒಳಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ತಾರಿಕ್ ಅವರ ಇಮೇಜ್ ನಿರ್ಣಯದಲ್ಲೂ ಪಕ್ಷವು ವಿಶೇಷ ಕಾಳಜಿ ತೋರಿತ್ತು. ನನ್ನನ್ನ ಸರ್ ಎಂದು ಕರೆಯಬೇಡಿ, ಸಹೋದರ ಎಂದು ಕರೆಯಿರಿ ಎಂಬ ಘೋಷಣೆ ಯುವ ಮತದಾರರನ್ನ ಆಕರ್ಷಿಸುವ ಪ್ರಯತ್ನವಾಗಿತ್ತು. ಇದು ಭಾರತದಲ್ಲಿ ವಿದ್ಯಾರ್ಥಿ ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸಲು ರಾಹುಲ್ ಗಾಂಧಿ ಬಳಸಿದ ಶೈಲಿಯನ್ನ ನೆನಪಿಸುತ್ತದೆ ಎಂಬ ಅಭಿಪ್ರಾಯವೂ ವ್ಯಕ್ತವಾಗಿದೆ. ಸುಮಾರು ನಲವತ್ತು ಮಿಲಿಯನ್ ಮೊದಲ ಬಾರಿಗೆ ಮತದಾರರನ್ನ ಸೆಳೆಯುವ ಉದ್ದೇಶದಿಂದ ಯುವಕರಿಗೆ ಕೇಂದ್ರೀಕೃತ ಸಂದೇಶಗಳನ್ನ ರೂಪಿಸಲಾಯಿತು. ರೀಲ್ ತಯಾರಕ ಸ್ಪರ್ಧೆಗಳು, ಯೂಟ್ಯೂಬರ್ಗಳು ಮತ್ತು ಕಂಟೆಂಟ್ ಕ್ರಿಯೇಟರ್ಗಳ ಭಾಗವಹಿಸುವಿಕೆ ಇವೆಲ್ಲವೂ ಡಿಜಿಟಲ್ ಪ್ರಚಾರವನ್ನ ಹೊಸ ಮಟ್ಟಕ್ಕೇರಿಸಿತ್ತು. ಭಾರತೀಯ ರಾಜಕೀಯ ಪಕ್ಷಗಳ ಸಾಮಾಜಿಕ ಮಾಧ್ಯಮ ಮಾದರಿಗಳನ್ನ ಅಧ್ಯಯನ ಮಾಡಿ ಅವುಗಳನ್ನೇ ಸ್ಥಳೀಯ ಸನ್ನಿವೇಶಕ್ಕೆ ಹೊಂದಿಸುವ ಪ್ರಯತ್ನ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಹರಿದಾಡ್ತಿದೆ.